Rahul Gandhi ವಿದೇಶದಲ್ಲಿ ರಿಸರ್ವೇಷನ್ ಬಗ್ಗೆ ಮಾತಾಡಿದ್ದಾರೆ. ನನ್ನ ಜೊತೆಗೆ ನಾಗಭೂಷಣ್ ಸರ್ ಇದ್ದಾರೆ, ಅಡ್ವೊಕೇಟು. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಅವರ ಅಭಿಪ್ರಾಯದ ಬಗ್ಗೆ ನೀವು ತಾವೇನು ಹೇಳ್ತೀರಾ?
ಈಗ ರಾಹುಲ್ ಗಾಂಧಿಯವರು ಈ ರಿಸರ್ವೇಷನ್ ಬಗ್ಗೆ ಮಾತಾಡೋದು ತಪ್ಪು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಅಧಿಕಾರ ಇದೆ, ಬಡ ಜನ ಇದ್ದಾರೆ, ಜಾತಿವಾದರಿದೆ. ಹಾಗಾಗಿ ರಿಸರ್ವೇಷನ್ ಕಿತ್ತಾಕ್ತೀವಿ ಅಂತ ಹೇಳಿದ್ರೆ ಅದು ಉರಿಯೋ ಬೆಂಕಿಗೆ ಹಾಕ್ದಂಗೆ ಆಗ್ತದೆ. ಆ ಥರ ಮಾಡಬಾರ್ದು. ಜಾತಿ ಜಾತಿ ಮಧ್ಯೆ ವೈಷಮ್ಯ ಸ್ಟಾರ್ಟ್ ಆಗ್ತದೆ, ಒಬ್ರಿಗೊಬ್ರಿಗೆ ವೈಮನಸ್ಸು ಆಗ್ತದೆ, ಇದೆಲ್ಲ ಬೇಡ. ಹಾಗಾಗಿ ರಿಸರ್ವೇಷನ್ನು ಅವತ್ತಿಂದ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಿಂದ ನಡ್ಕೊಂಬಂದಿದೆ. ಹಂಗೆ ನಡ್ಕೊಂಡು ಹೋಗೋದ್ರಿಂದ ಇದು ತೊಂದರೆ ಇದೆ. ಅವತ್ತೇ ತೊಂದರೆ ಇಲ್ಲ, ಇವತ್ತು ಕಿತ್ತಾಕ್ಬಿಡ್ತೀನಿ ಅಂತ ಹೇಳಿದ್ರೆ ಎಷ್ಟು ಜನಕ್ಕೆ ಅದ್ರ ಬಗ್ಗೆ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರು ರಾಹುಲ್ ಗಾಂಧಿಯವರು ಯೋಚನೆ ಮಾಡಬೇಕಾಯಿತು. ಆದರೆ ಭಾರತದಲ್ಲಿದ್ದು ಹೇಳಿದರೆ ಅದು ಬೇರೆ ಆಗಿರೋದು, ಅದು ಹೊರದೇಶದಲ್ಲಿ ಎಲ್ಲೋ ಕೂತ್ಕೊಂಡು ಏನೋ ಮಾತಾಡೋದು ತಪ್ಪಾಗ್ತದೆ ಅದು. ಹಾಗಾಗಿ ರಿಸರ್ವೇಷನ್ ಇರೋದು ಒಳ್ಳೆಯದೇ ಅಂತ ನಮ್ಮ ಅಭಿಪ್ರಾಯ ಆಗ್ತದೆ.
ಸರ್, ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ಹಾಜಿ ಸಾಬ್ ಮುಲ್ಲಾ ಅಂತ.
ಹಾಂ, ತಾವೇನು ಹೇಳ್ತೀರಾ ರಿಸರ್ವೇಷನ್ ಬಗ್ಗೆ?
ರಿಸರ್ವೇಷನ್ ಇರೋದು ಬೆಟ್ರ್ ಅನಿಸುತ್ತೆ ನನಗೆ.
ಹಾಂ
ಬಟ್ ಅವರು ತೆಗ್ದು ಹಾಕ್ಬೇಕಂತ ಹೇಳೋದು ತಪ್ಪಾಗುತ್ತೆ, ಬಟ್ ಗೊಂದಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನನ್ನ ಉದ್ದೇಶ ಇರಬೇಕಂತ ಆಸೆ.
ಓಕೆ, ಇರಬೇಕು ಅಂತ.
ರಿಸರ್ವೇಷನ್ನು ಸದ್ಯಕ್ಕೆ ಈಗ ಇದ್ದ ಸ್ಥಿತಿಯಲ್ಲೇ ಮುಂದುವರಿಯೋದು ಒಳ್ಳೆಯದಂತ ನನ್ನ ಅನಿಸಿಕೆ. ಯಾಕಂದರೆ ಸಂವಿಧಾನ ಬದ್ಧವಾದ ಇದು ಕಾನೂನು ಮಾಡಿದಿರುವುದು. ಹಾಗಾಗಿ ಒಮ್ಮೆಲೆ ಇದನ್ನು ತೆಗೆದುಹಾಕಿದರೆ ಒಂದು ಬಡ ಜನರ ಮೇಲೆ ಪರಿಣಾಮಕಾರಿಯಾದ ಪರಿಣಾಮ ಕೆಟ್ಟದಾಗಿ ಬೀರುವಂಥ ಒಂದು ಸಂದರ್ಭ ಬರ್ಬೋದು. ಹಾಗಾಗಿ ಯಥಾಸ್ಥಿತಿಯಲ್ಲಿ ಇದು ಮುಂದುವರಿಯೋದೇ ಒಳ್ಳೆಯದಂತ ನನ್ನ ಅನಿಸಿಕೆ.
ಈ ಹಿಂದೆ ನಾನು ರಿಸರ್ವೇಷನ್ ಬಗ್ಗೆ ಎಪಿಸೋಡ್ ಮಾಡಿ ಹಾಕಿದ್ದೆ. ಏನು ರಿಸರ್ವೇಷನ್ನು ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದ್ದಾರಲ್ಲ, ಆ ಥರದ ಜನ ಎಲ್ಲ ಕ್ಯಾಟಗರಿಯಲ್ಲೂ ಇರ್ತಾರೆ. ಅಂಥವ್ರನ್ನ ಹುಡುಕಿ depends upon income based reservation ಕೊಡೋದು ಬೆಸ್ಟ್ ಅಂತ ನನಗೆ ಅನಿಸುತ್ತೆ ಅಂತ ಹೇಳಿ ಹಾಕಿದ್ದೆ ನಾನು. ಎರಡು ಮೂರು ದಿವಸದ ಕೆಳಗಡೆ ರಾಹುಲ್ ಗಾಂಧಿಯವರು ವಿದೇಶದಲ್ಲಿ ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದರೆ ರಿಸರ್ವೇಷನ್ನ ತೆಗಿತೀವಿ ಅಂತೇಳಿ. ಇದ್ರ ಬಗ್ಗೆ ಭಾಳಷ್ಟು ಚರ್ಚೆ ನಡೀತಾ ಇದೆ. ಈ ಚರ್ಚೆ ನಡೀತಾ ಇರ್ಬೇಕಾದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಕಿವಿ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡೋದೇನು ಅಂದರೆ, ಈ ದೇಶದಲ್ಲಿ ರಿಸರ್ವೇಷನ್ ಬೇಕು, ಆದರೆ ಯಾವ ರೀತಿ ಬೇಕು ಅಂದರೆ economically weaker section, economically weaker section in all categories, ಎಲ್ಲ ಕ್ಯಾಸ್ಟಲ್ಲೂ ಇದ್ದಾರೆ. ಅಂಥವ್ರಿಗೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟ್ ಕೊಡ್ತಿರಲ್ಲ, ಆವಾಗಲೇ ಅದ್ರ ಮೇಲ್ಗಡೆ ಡಿಪೆಂಡ್ಸ್ ಅಪಾನ್ that ನೀವು ಒಂದು ಕ್ರೈಟೀರಿಯಾ ಫಿಕ್ಸ್ ಮಾಡಿ ಅದ್ರ ಮೇಲ್ಗಡೆ ನೀವು ರಿಸರ್ವೇಷನ್ ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಜನರು ಏನು ನಿಮ್ಮ ಅಭಿಪ್ರಾಯ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೂ ವಿವರವಾಗಿ ನಾನು ವಿಶ್ಲೇಷಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.